ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Sri Sadhguru Astrology ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕ ಬಂಧುಗಳೇ, ಈ ದಿನದ ಪಂಚಾಂಗ ಶ್ರವಣ. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ವೈಶಾಖ ಮಾಸ, ಕೃಷ್ಣ ಪಕ್ಷ, ದ್ವಿತೀಯ ತಿಥಿ, ಜ್ಯೇಷ್ಠ ನಕ್ಷತ್ರ, ಶಿವಯೋಗ, ತೈತುಲ ಕರ್ಣ, ಬುಧವಾರ. ಬಂಧುಗಳೇ, ಹರಹರ ಮಹಾದೇವ, ತ್ರಿಪುರಾರಿ, ಮೃತ್ಯುಂಜಯ, ಅಘೋರಿ ಇನ್ನು ಮುಂತಾದ ಹೆಸರುಗಳಿಂದ ಕರೆಯುವ ಶಿವ ಪರಮಾತ್ಮ ಸೃಷ್ಟಿ ಸ್ಥಿತಿ ಲಯ ನಿಗ್ರಹ ಅನುಗ್ರಹಕಾರಕ ಮಹಾ ಜಗದ್ಗುರು ದಕ್ಷಿಣಮೂರ್ತಿ ಭಕ್ತವತ್ಸಲ ಜಗತ್ತಿನ ರಕ್ಷಣೆಗೆ ಮಹಾ ಅಘೋರ ಪಾಪ ಕರ್ಮಗಳ ದುಷ್ಟಶಕ್ತಿಗಳ ಸಂಹಾರಕ್ಕೆ ಮಹಾ ಅಘೋರ ಅಸ್ತ್ರವನ್ನ ಕರುಣಿಸಿದ್ದಾರೆ. ಸ್ನೇಹಿತರೆ, ಅಘೋರ ಅಸ್ತ್ರ ಮಂತ್ರ ಅನುಷ್ಠಾನದಿಂದ ದುಷ್ಟರು ಮಾಡಿರುವ ಯಂತ್ರ ಮಂತ್ರ ತಂತ್ರ, ಶತ್ರು ಸಂಹಾರ, ದೃಷ್ಟಿದೋಷ, ಭಯ ನಿವಾರಣೆ, ಗ್ರಹಗಳು, ಭೂತ ಪ್ರೇತ ಪಿಶಾಚ ಮತ್ತು ಪ್ರೇತಾತ್ಮಗಳ ಕ್ಷುದ್ರ ದುಷ್ಟ ದೇವತೆಗಳ ಕಾಟಬಾಧೆ ನಿವಾರಣೆಯಾಗುತ್ತದೆ. ಇನ್ನು ಉಪಯೋಗವನ್ನ ತಿಳಿಯೋಣ. ಮಹಾಮೃತ್ಯುಕಂಟಕ ನಿವಾರಣೆ, ಸರ್ವ ಕಾರ್ಯಸಿದ್ಧಿ ಜಯ, ಅನಾರೋಗ್ಯ ನಿವಾರಣೆ, ದುಷ್ಟ ಶತ್ರುಗಳ ನಾಶ, ದುಷ್ಟಶಕ್ತಿಗಳ ಪ್ರೇತಬಾಧೆ ನಿವೃತ್ತಿ, ವ್ಯಾಪಾರ ವ್ಯವಹಾರ ಅಭಿವೃದ್ಧಿ, ಭಯ ನಿವಾರಣೆ, ಯಂತ್ರ ಮಂತ್ರ ಬಾಧೆ ನಿವಾರಣೆ, ಕುಟುಂಬದ ರಕ್ಷಣೆ, ಪಶುಗಳ ಜಾನುವಾರುಗಳ ರಕ್ಷಣೆ ಇನ್ನು ಮುಂತಾದ ಶುಭ ಫಲಗಳನ್ನು ಪಡೆಯಬಹುದು. ಬನ್ನಿ ವೀಕ್ಷಕರೇ, ಮಂತ್ರ ಅನುಷ್ಠಾನ ಪ್ರಯೋಗ ಮಾಡುವ ಕ್ರಮ ತಿಳಿಯೋಣ. ಪ್ರಯೋಗಕ್ಕೆ ಬೇಕಾಗಿರುವ ವಸ್ತುಗಳು: ನಿಂಬೆಹಣ್ಣು, ತೆಂಗಿನಕಾಯಿ, ಪೂಜಾ ಸಾಮಗ್ರಿಗಳು. ನಿಮ್ಮ ಮನೆಯ ಮಧ್ಯಭಾಗ ಇಲ್ಲವೇ ದೇವರ ಮನೆಯಲ್ಲಿ ಪೂರ್ವ ಇಲ್ಲವೇ ಉತ್ತರಕ್ಕೆ ಅಭಿಮುಖವಾಗಿ ಕುಳಿತು ಸೂರ್ಯ ಅಸ್ತದ ನಂತರ ಸಂಜೆಯ ಸಮಯದಲ್ಲಿ ದೀಪ ಪೂಜೆ, ಗಣಪತಿ ಪೂಜೆ, ಗುರುದೇವರನ್ನ ಸ್ಮರಿಸಿ, ಮನೆಯ ದೇವರನ್ನ ಸ್ಮರಿಸಿ ಓಂ ನಮಃ ಶಿವಾಯ ಹನ್ನೆರಡು ಸಾರಿ ಮಹಾದೇವನನ್ನ ಪ್ರಾರ್ಥಿಸಿ ತೆಂಗಿನ ಕಾಯಿಯ ಮೇಲೆ ವಿಭೂತಿ ಇಲ್ಲವೇ ಕುಂಕುಮದಿಂದ ತ್ರಿಶೂಲವನ್ನ ರಚಿಸಿ ಪೂಜೆಯನ್ನ ಮಾಡಿ ನಿಮ್ಮ ಕಾರ್ಯ ಸಂಕಲ್ಪವನ್ನ ಮಾಡಿ ಭಕ್ತಿಯಿಂದ ಏಕಾಗ್ರತೆಯಿಂದ ತಮ್ಮ ಬಲಗೈಯಲ್ಲಿ ನಿಂಬೆಹಣ್ಣು ತೆಂಗಿನಕಾಯಿ ಹಿಡಿದು ನಾವು ತಿಳಿಸುವ ಮಹಾ ಅಘೋರ ಮಂತ್ರವನ್ನ ನೂರ ಎಂಟು ಸಾರಿ ಜಪಿಸುವುದು. ಮಂತ್ರ ಹೀಗಿದೆ, ಕೇಳಿ ವೀಕ್ಷಕರೇ. ಓಂ ರಾಂ ರೀಂ ಸ್ಫುರಸ್ಫುರ ಪ್ರಸ್ಪರ ಪ್ರಸ್ಪರ ಘೋರ ಘೋರತರ ತನುರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧಯ ಬಂಧಯ ಘಾತಯ ಘಾತಯ ಹೂಂ ಫಟ್ ಸ್ವಾಹ. ಮಂತ್ರವನ್ನ ಇನ್ನೊಂದು ಸಾರಿ ಹೇಳುತ್ತೇನೆ. ಓಂ ರಾಂ ರೀಂ ಸ್ಫುರಸ್ಫುರ ಪ್ರಸ್ಪರ ಪ್ರಸ್ಪರ ಘೋರ ಘೋರತರ ತನುರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ವಮ ಬಂಧಯ ಬಂಧಯ ಘಾತಯ ಘಾತಯ ಹೂಂ ಫಟ್ ಸ್ವಾಹ. ಈ ಮಂತ್ರವನ್ನ ಅಭಿಮಂತ್ರಿಸಿ ನಂತರ ಮನೆಯ ಎಲ್ಲ ಸದಸ್ಯರಿಗೂ ನಿಮಗೂ ನಂತರದಲ್ಲಿ ಮನೆಯ ಮುಖ್ಯ ದ್ವಾರಕ್ಕೆ ಏಳು ಅಥವಾ ಹನ್ನೊಂದು ಬಾರಿ ನೀವಳಿಸಿ ನಿಂಬೆ ಹಣ್ಣನ್ನ ಮನೆಯ ಮುಖ್ಯ ದ್ವಾರದಲ್ಲಿ ಕತ್ತರಿಸಿ ಎಡ ಮತ್ತು ಬಲಭಾಗದಲ್ಲಿ ಇಟ್ಟು ಕುಂಕುಮವನ್ನ ಹಾಕಿ ತೆಂಗಿನ ಕಾಯಿಯನ್ನ ನಾಲ್ಕು ದಾರಿ ಸೇರುವ ಮಧ್ಯಭಾಗದಲ್ಲಿ ಚೆಚ್ಚಿ ಬರುವುದು. ಮನೆಯ ಹೊರಗೆ ಕೈಕಾಲು ತೊಳೆದುಕೊಂಡು ಮನೆಯಲ್ಲಿ ದೀಪ ಪೂಜೆ ಮಾಡಿ ದೇವರಲ್ಲಿ ಪ್ರಾರ್ಥಿಸಿ ನಿಮ್ಮ ಎಲ್ಲ ತೊಂದರೆಗಳು ನಿವಾರಣೆಯಾಗುತ್ತವೆ. ಪ್ರಕೃತಿಯಿಂದ ಬರುವ ಪೂರ್ವ ಕರ್ಮ ಬಂಧನಗಳು, ಗ್ರಹಗಳ ಕಾಟ, ಶತ್ರುಗಳ ಪೀಡೆ, ಭೂತ ಪ್ರೇತದಂಥ ತೊಂದರೆಗಳು, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಭೂತಕಾಲದ ಅನೇಕ ತೊಂದರೆಗಳಿಂದ ರಕ್ಷಣೆಯಾಗುತ್ತದೆ ಬಂಧುಗಳೇ.
ವೀಕ್ಷಕ ಮಿತ್ರರೇ, ಈ ತಂತ್ರಸಾರವನ್ನು ನೀವು ಆಚರಣೆ ಮಾಡಿ ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ತಿಳಿಸಿ. ನಿಮ್ಮ ನಿಮ್ಮ ಕುಟುಂಬಕ್ಕೆ ಅಘೋರ ಮಹಾದೇವನ ಆಶೀರ್ವಾದ ರಕ್ಷಣೆ ಇರಲಿ ಎಂದು ಆಶಿಸುತ್ತೇವೆ. ವೀಕ್ಷಕರೇ, ನಿಮ್ಮ ಜನ್ಮ ಜಾತಕ ದೋಷ ತೊಂದರೆಗಳಿಗೆ, ವಾಸ್ತು ದೋಷಗಳಿಗೆ ಜಾತಕವನ್ನು ಪರಿಶೀಲಿಸಿ ಮತ್ತು ಪ್ರಶ್ನಶಾಸ್ತ್ರದ ಮೂಲಕ ನಿಖರ ಸರಳ ಪರಿಹಾರವನ್ನು ತಿಳಿಸುತ್ತೇವೆ. ಇನ್ನು ಹೆಚ್ಚಿನ ಮಾಹಿತಿಗೆ ನಮ್ಮ ಮೊಬೈಲ್ ನಂಬರನ್ನು ಸಂಪರ್ಕಿಸಿ. ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.